ಮನೆಯಿಂದಲೇ ಕೆಲಸ ಮಾಡುವ ಸುವರ್ಣಾವಕಾಶ ಜೀವನದಲ್ಲಿ ಒಮ್ಮೆ ಮಾತ್ರ ಸಿಗುವಂಥದ್ದು. ನೀವು ಇಲ್ಲಿಗೆ ಬಂದಿರುವುದಕ್ಕೆ ನಿಜವಾಗಿಯೂ ಉತ್ಸುಕರಾಗಿರಬೇಕು. ಏಕೆ? ಏಕೆಂದರೆ ಇಂತಹ ಉದ್ಯೋಗಗಳು ಬೇರೆಲ್ಲಿಯೂ ಸಿಗುವುದು ನಂಬಲಾಗದಷ್ಟು ಅಪರೂಪ. ಇದು ಕೇವಲ ಉದ್ಯೋಗವಲ್ಲ, ಸಾಂಪ್ರದಾಯಿಕ ಉದ್ಯೋಗದ ಸಾಮಾನ್ಯ ಕಷ್ಟಗಳಿಲ್ಲದೆ ಮನೆಯಿಂದಲೇ ಆರಾಮವಾಗಿ ಗಳಿಸಲು ಬಯಸುವ ಯಾರಿಗಾದರೂ ವಿನ್ಯಾಸಗೊಳಿಸಲಾದ ಒಂದು ಸುವರ್ಣಾವಕಾಶವಿದು. ಯಾರು ಬೇಕಾದರೂ ಅರ್ಹರು, ಯಾವುದೇ ಮಿತಿಗಳಿಲ್ಲ. ನೀವು ಮಹಿಳೆಯಾಗಿರಲಿ, ಪುರುಷರಾಗಿರಲಿ, ಪ್ರಸ್ತುತ ಉದ್ಯೋಗದಲ್ಲಿರಲಿ, ನಿರುದ್ಯೋಗಿಯಾಗಿರಲಿ, ವಿದ್ಯಾರ್ಥಿಯಾಗಿರಲಿ ಅಥವಾ ಗೃಹಿಣಿಯಾಗಿರಲಿ, ಈ ಅವಕಾಶ ಪ್ರತಿಯೊಬ್ಬ ವ್ಯಕ್ತಿಗೂ ತೆರೆದಿದೆ. ಈ ಕೆಲಸ ಸರಳವಾಗಿದೆ, ಅರ್ಥಮಾಡಿಕೊಳ್ಳಲು ಸುಲಭವಾಗಿದೆ ಮತ್ತು ಹಿನ್ನೆಲೆ ಅಥವಾ ಅನುಭವವನ್ನು ಲೆಕ್ಕಿಸದೆ ಯಾರು ಬೇಕಾದರೂ ಯಶಸ್ವಿಯಾಗುವಂತೆ ವಿನ್ಯಾಸಗೊಳಿಸಲಾಗಿದೆ. ನೈಜ ಕಂಪನಿಗಳು ಅನಿಯಮಿತ ನೇಮಕಾತಿಯನ್ನು ನೀಡುತ್ತಿವೆ. ನಾವು ಪಾಲುದಾರಿಕೆ ಹೊಂದಿರುವ ಪ್ರತಿಯೊಂದು ಕಂಪನಿಯೂ ಪರಿಶೀಲಿಸಲ್ಪಟ್ಟಿದೆ ಮತ್ತು ನಂಬರ್ಹವಾಗಿದೆ. ನೀವು ಸೇರಿಕೊಂಡ ನಂತರವೂ ಉದ್ಯೋಗಗಳು ಲಭ್ಯವಿರುತ್ತವೆಯೇ ಎಂದು ನೀವು ಚಿಂತಿಸಬೇಕಾಗಿಲ್ಲ, ಯಾವಾಗಲೂ ಖಾಲಿ ಹುದ್ದೆಗಳಿರುತ್ತವೆ. ಈ ಕಂಪನಿಗಳು ಉದ್ಯಮದಲ್ಲಿ ಅತ್ಯುತ್ತಮವಾಗಿವೆ, ನಿರಂತರವಾಗಿ ನೇಮಕಾತಿ ನಡೆಸುತ್ತಿರುತ್ತವೆ. ಆದ್ದರಿಂದ ನೀವು ಆತ್ಮವಿಶ್ವಾಸದಿಂದ ಹೊಸ ಜನರನ್ನು ಸೇರಲು ಆಹ್ವಾನಿಸಬಹುದು ಮತ್ತು ನಿಜವಾದ ಉದ್ಯೋಗಾವಕಾಶಗಳು ಯಾವಾಗಲೂ ಲಭ್ಯವಿರುತ್ತವೆ ಎಂದು ತಿಳಿಯಬಹುದು. ನೀವು ನಮ್ಮನ್ನು ಏಕೆ ನಂಬಬೇಕು? ಏಕೆಂದರೆ ಆನ್ಲೈನ್ನಲ್ಲಿ ಎಷ್ಟು ವಂಚನೆ ನಡೆಯುತ್ತದೆ ಎಂಬುದು ನಮಗೆ ಸಂಪೂರ್ಣವಾಗಿ ತಿಳಿದಿದೆ. ಹಣ ಪಾವತಿಸಿ, ನಂತರ ಯಾವುದೇ ನಿಜವಾದ ಉದ್ಯೋಗ ನೀಡದೆ ಮೋಸ ಹೋದ ಜನರ ಬಗ್ಗೆ ನೀವು ಕೇಳಿರಬಹುದು. ಇಲ್ಲಿ ಅಂತಹ ಯಾವುದೇ ಅಪಾಯವಿಲ್ಲ. ನೀವು ಸೇರಿದ ತಕ್ಷಣ ನಿಮ್ಮ ಸ್ವಂತ ಇಮೇಲ್ ಐಡಿ, ಬಳಕೆದಾರ ಹೆಸರು ಮತ್ತು ಪಾಸ್ವರ್ಡ್ ಅನ್ನು ನೀವು ಸ್ವೀಕರಿಸುತ್ತೀರಿ. ಇದು ಲಾಗಿನ್ ಆಗಲು ಮತ್ತು ಲಭ್ಯವಿರುವ ಕಂಪನಿಗಳನ್ನು ನೇರವಾಗಿ ನೋಡಲು ನಿಮಗೆ ಅನುವು ಮಾಡಿಕೊಡುತ್ತದೆ. ಹೇಗೆ ಅರ್ಜಿ ಸಲ್ಲಿಸಬೇಕು ಎಂಬುದರ ಕುರಿತು ಸ್ಪಷ್ಟ ಸೂಚನೆಗಳನ್ನು ಸಹ ನೀವು ಪಡೆಯುತ್ತೀರಿ ಮತ್ತು ನೇರ ಬೆಂಬಲಕ್ಕಾಗಿ ನೀವು ಯಾವುದೇ ಸಮಯದಲ್ಲಿ ಇಮೇಲ್ ಅಥವಾ ವಾಟ್ಸಾಪ್ ಮೂಲಕ ನಮ್ಮನ್ನು ಸಂಪರ್ಕಿಸಬಹುದು. ನಾವು ಸಂಪೂರ್ಣ ಪಾರದರ್ಶಕತೆ ಮತ್ತು ನೈಜ ಸೇವೆಗೆ ಬದ್ಧರಾಗಿರುವುದರಿಂದ ನೀವು ಇಲ್ಲಿ ನೂರು ಶೇಕಡಾ ಸುರಕ್ಷಿತವಾಗಿರಬಹುದು. ಜನರು ಈಗಾಗಲೇ ಇಲ್ಲಿ ನಿಜವಾದ ಆದಾಯವನ್ನು ಗಳಿಸುತ್ತಿದ್ದಾರೆ. ನಮ್ಮ ಅನೇಕ ಸದಸ್ಯರು ತಕ್ಷಣವೇ ಮೂವತ್ತೈದು ಸಾವಿರ ರೂಪಾಯಿ ಮೈನಸ್ ನಲವತ್ತು ಸಾವಿರ ಭಾರತೀಯ ರೂಪಾಯಿ ಗಳಿಸದಿದ್ದರೂ ಸಹ, ಕೆಲಸಕ್ಕಾಗಿ ಸ್ವಲ್ಪ ಸಮಯವನ್ನು ಕಳೆಯುವ ಮೂಲಕ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿರಿಂದ ಹದಿನೈದು ಸಾವಿರ ರೂಪಾಯಿರವರೆಗೆ ಗಳಿಸುತ್ತಿದ್ದಾರೆ. ಇದು ನಿಜವಾದ ಅವಕಾಶ, ಪೊಳ್ಳು ಭರವಸೆಗಳಲ್ಲ. ಪ್ರತಿಯೊಬ್ಬರೂ ತಮ್ಮ ಸಮಯವನ್ನು ತೆಗೆದುಕೊಂಡು ಸೂಚನೆಗಳನ್ನು ಎಚ್ಚರಿಕೆಯಿಂದ ಅನುಸರಿಸಿ ಮತ್ತು ಆತ್ಮವಿಶ್ವಾಸದಿಂದ ಇದನ್ನು ಸಂಪರ್ಕಿಸಲು ನಾವು ಪ್ರೋತ್ಸಾಹಿಸುತ್ತೇವೆ. ನೀವು ಹಾಗೆ ಮಾಡಿದರೆ, ನೀವು ಖಂಡಿತವಾಗಿಯೂ ಇಲ್ಲಿ ಉದ್ಯೋಗವನ್ನು ಭದ್ರಪಡಿಸಿಕೊಳ್ಳುತ್ತೀರಿ, ಕೇವಲ ತಾತ್ಕಾಲಿಕವಾಗಿ ಅಲ್ಲ, ಶಾಶ್ವತವಾಗಿ. ಒಂದು ಸಣ್ಣ, ಯೋಗ್ಯವಾದ ಪಾವತಿ ಅಗತ್ಯವಿದೆ. ಪ್ರಸ್ತುತ ವಿಶೇಷ ಕೊಡುಗೆಯ ಕಾರಣ ನೀವು ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಪಾವತಿಸಬೇಕಾಗುತ್ತದೆ, ಸಾಮಾನ್ಯ ಒಂದು ಸಾವಿರದ ಐನೂರು ರೂಪಾಯಿ ಬದಲಿಗೆ.
ನಾವು ಈ ಶುಲ್ಕವನ್ನು ಏಕೆ ವಿಧಿಸುತ್ತೇವೆ? ಏಕೆಂದರೆ ನಮ್ಮ ಸ್ಥಳೀಯ ಕಚೇರಿಯಲ್ಲಿ ನಿಜವಾದ ಉದ್ಯೋಗಿಗಳು ಕೆಲಸ ಮಾಡುತ್ತಿದ್ದಾರೆ, ನಿಮಗೆ ವೈಯಕ್ತಿಕ ಬೆಂಬಲವನ್ನು ನೀಡುತ್ತಾರೆ, ನಿಮ್ಮ ವೆಬ್ಸೈಟ್ ಅನ್ನು ಸಿದ್ಧಪಡಿಸುತ್ತಾರೆ ಮತ್ತು ನಿಮ್ಮ ವಿಶಿಷ್ಟ ಐಡಿಯನ್ನು ರಚಿಸುತ್ತಾರೆ. ನಿಮ್ಮ ಯಶಸ್ಸನ್ನು ಖಚಿತಪಡಿಸುವ ತಂಡಕ್ಕೆ ನಾವು ಸಂಬಳವನ್ನು ಪಾವತಿಸುತ್ತೇವೆ ಮತ್ತು ನೀವು ಪಾವತಿಸುವ ಸಣ್ಣ ಶುಲ್ಕವು ನಿಮಗೆ ಸರಿಯಾದ ಪ್ರವೇಶ, ಉದ್ಯೋಗ ನಿಯೋಜನೆಗಳು ಮತ್ತು ಸಂಪೂರ್ಣ ಬೆಂಬಲವನ್ನು ಪಡೆಯುವುದನ್ನು ಖಾತರಿಪಡಿಸುತ್ತದೆ. ನಾವು ಭರವಸೆ ನೀಡುತ್ತೇವೆ, ಒಮ್ಮೆ ನೀವು ಪಾವತಿಸಿ ಸೇರಿದ ನಂತರ, ನೀವು ತೃಪ್ತರಾಗುತ್ತೀರಿ ಮತ್ತು ಗಳಿಸಲು ಪ್ರಾರಂಭಿಸುತ್ತೀರಿ. ಜಾಗರೂಕರಾಗಿರಿ, ನಮ್ಮ ಅಧಿಕೃತ ವೆಬ್ಸೈಟ್ ಮೂಲಕ ಮಾತ್ರ ಪಾವತಿಸಿ. ದಯವಿಟ್ಟು ಬೇರೆಲ್ಲಿಯೂ ಪಾವತಿಗಳನ್ನು ಮಾಡಬೇಡಿ. ನಿಮ್ಮ ಬಳಕೆದಾರ ಐಡಿ ಮತ್ತು ಪಾಸ್ವರ್ಡ್ ಸರಿಯಾಗಿ ರಚನೆಯಾಗುವುದನ್ನು ಮತ್ತು ನಿಮ್ಮ ಸಿಸ್ಟಮ್ ಸಕ್ರಿಯಗೊಳ್ಳುವುದನ್ನು ಖಚಿತಪಡಿಸಿಕೊಳ್ಳಲು ನೀವು ನಮ್ಮ ಅಧಿಕೃತ ವೆಬ್ಸೈಟ್ನಲ್ಲಿ ಮಾತ್ರ ಪಾವತಿ ಮಾಡಬೇಕು. ನೀವು ನಮಗೆ ಕರೆ ಮಾಡಿದರೂ ಅಥವಾ ಯಾರೊಂದಿಗಾದರೂ ಮಾತನಾಡಿದರೂ, ಸೈಟ್ ಮೂಲಕ ನೇರವಾಗಿ ಮಾಡಿದ ಪಾವತಿಗಳನ್ನು ಮಾತ್ರ ಸಿಸ್ಟಮ್ ಪ್ರಕ್ರಿಯೆಗೊಳಿಸುತ್ತದೆ. ಒಮ್ಮೆ ನೀವು ಪಾವತಿಸಿದ ನಂತರ, ನಮ್ಮ ಗ್ರಾಹಕ ಸೇವಾ ತಂಡವು ನಿಮಗೆ ಮಾರ್ಗದರ್ಶನ ನೀಡಲು ಮತ್ತು ಪ್ರತಿ ಹಂತದಲ್ಲೂ ನಿಮಗೆ ಸಹಾಯ ಮಾಡಲು ಸಂಪೂರ್ಣವಾಗಿ ಸಿದ್ಧವಾಗಿದೆ.